ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಲ್ಟಿ ಮಿಲೆಟ್ ದೋಸಾ ಮಿಕ್ಸು ನಾನು ಇದನ್ನು ಟೇಸ್ಟ್ ನೋಡಿಲ್ಲ, ಇದೆಲ್ಲ ನಾನು ಖಾಲಿ ಆಗಿದ ತಕ್ಷಣ ತರಿಸ್ತೀನಿ. ಅನುಪಮ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ನೋಡಿ ಇವ್ರದ್ದು I F S S I ಇದ್ರದ್ದು ಮಾನ್ಯತೆಯೂ ಪಡೆದಿದೆ. ಇದು ಗ್ಲುಟನ್ ಫ್ರೀ ಅಂತ ಇದೆ. ಮತ್ತು ತುಂಬ ಇದರಲ್ಲೆಲ್ಲ ಬರೀ ನೋಡಿ ನಮಗೆ ಏನೇನು ಸಿಗುತ್ತೆ ಅಂತೆಲ್ಲ ಇದರಲ್ಲಿ ಹಾಕಿರ್ತಾರೆ. ಮತ್ತು ರೇಟು ಅಷ್ಟೇ ತುಂಬ ಕಡಿಮೆ ತೊಗೊಳ್ತಾರೆ ಇವರು. ಇದಕ್ಕೆಷ್ಟು ಅಂದರೆ ಕಾಲು ಕೆ ಜಿ, ಇದು ಕಾಲು ಕೆ ಜಿಗೆ ತೊಂಬತ್ತೊಂಬತ್ತು ರೂಪಾಯಿ. ಕೆಲ್ಸಕ್ಕೆ ಹೋಗೋರಿಗೆ ಮಾಡೋರಿಗೆ ಅರ್ಜೆಂಟ್ಗೆ ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಡಯಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಇದು ಡಯಟ್ಗೆ ನಾವು ಇದಕ್ಕೊಂದಷ್ಟು ತರಕಾರಿ ಹಾಕ್ಕೊಂಡು ಪಲ್ಯನೋ ಸಾಗುನೋ ಏನೋ ಮಾಡಿಕೊಂಡ್ರೆ ನೋಡಿ, ಆಮೇಲೆ ನಾವು ಡಬ್ಬಿಗೆ ಹಾಕ್ಬೇಕನ್ನೋದು ಏನೂ ಇಲ್ಲ. ಈ ಥರ ಅವರು ಅದೇನೋ ಜಿಪ್ಲಾಕ್ ಕವರಲ್ಲಿ ಹಾಕಿಟ್ಟಿರ್ತಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಎರಡೇ ಎರಡು ಸ್ಪೂನ್ ಹಾಕ್ತೀನಿ, ಏನೂ ಹಾಕೋಂಗಿಲ್ಲ, ಉಪ್ಪು ಎಲ್ಲ ಏನೂ ಹಾಕೋಂಗಿಲ್ಲ. ಎರಡು ಸ್ಪೂನ್ ಹಾಕ್ತೀನಿ. ಎರಡು ಸ್ಪೂನಲ್ಲಿ ಅದರಲ್ಲೇ ಕರಿಬೇವು ಎಲ್ಲ ಹಾಕಿದ್ದಾರೆ. ಮತ್ತು ನೀವು ಮೂರು ಅವ್ರದ್ದು ನಾಲ್ಕು ಪ್ರಾಡಕ್ಟ್ ಇದೆ. ನಾನು ನೋಡಿ ಎರಡೂವರೆ ಸ್ಪೂನ್ ಹಾಕಿದ್ದೀನಿ. ಅವ್ರದ್ದು ನಾಲ್ಕು ಪ್ರಾಡಕ್ಟ್ ಇದೆ. ನಂದು ಮಾಲ್ಟ್ ಖಾಲಿಯಾಗಿದೆ, ಹೇಳಿದ್ದೀನಿ ಇವತ್ತು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಮನೇಲೆಲ್ಲ ನಾನು ವೀಡಿಯೋ ಮಾಡೋದಕ್ಕೆಲ್ಲ ಅರ್ಜೆಂಟ್ ಇರುತ್ತೆ, ಹಾಗಾಗಿ ನಾನು ಅದನ್ನು ಮಾಡ್ತಾ ಕೂತ್ಕೊಳ್ಳಲ್ಲ, ಈಗ ತರಿಸ್ಬಿಡ್ತೀನಿ. ಇದೆಲ್ಲ ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿ. ಗಂಟಿಲ್ದಂಗೆ ಕಲಿಸ್ಕೊಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಓಟ್ಸ್ ಡಯಟ್ ದೋಸೆ ಮಿಕ್ಸ್ ಅಂತೂ ಸೂಪರಾಗಿದೆ. ಅದರಲ್ಲಿ ನೆಲ್ಲಿಕಾಯಿ ಪೌಡ್ರು ಹಾಕಿದ್ದಾರೆ. ನಾವು ಮಾಡ್ಕೊಂಡು ತಿನ್ನಬೇಕಾದ್ರೆ ನೆಲ್ಲಿಕಾಯಿದು ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ತಿನ್ನಬೇಕಾದ್ರೂ ಅಷ್ಟೇ ನೋಡಿ, ಇದರಲ್ಲೂ ಅಷ್ಟೇ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಎಲ್ಲ ಹಾಕಿದ್ದಾರೆ ಒಗ್ಗರಣೆ. ನಾವೇನೂ ಹಾಕೋಷ್ಟಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಇದು ಡಯಾಬಿಟಿಕ್ ದೋಸೆ ಮಿಕ್ಸು ಅಷ್ಟೇ, ಇಷ್ಟು ಖಾಲಿ ಆಯಿತು ನೋಡಿ. ನನಗೇನು ಡ ಇದಿಲ್ಲ, ನನಗೆ ಶುಗರ್ ಇಲ್ಲ. ಡಯೆಟ್ಟು ದೋಸೆ ಮಿಕ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲೂ ನೆಲ್ಲಿಕಾಯಿ ಪುಡಿ ಎಲ್ಲ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದು ಸರಿ ತರಿಸ್ಕೊಂಡು ನೋಡಿ. ನಾನು ಇದ್ರದ್ದು ವೀಡಿಯೋ ಮಾಡಿದ್ಮೇಲೆ ಅವಳು ಡೆಲ್ಲಿಯಿಂದ ಎಲ್ಲ ಆರ್ಡ್ರ್ ಕೊಡ್ತಾ ಇದ್ದಾರಂತೆ. ಓ ನಂದಿನಿ ಮೇಡಮ್ ಅವರು ಬೆಣ್ಣೆ ಕೃಷ್ಣ ಚಾನಲಿಂದ ಹೇಳಿದ್ದು ನೋಡ್ಕೊಂಡು ಆರ್ಡ್ರ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರಂತೆ. ನೋಡಿ ಈ ಥರ ಗಂಟಿಲ್ದಂಗೆ ಕಲಿಸ್ಕೊಳ್ಳೋದು. ಇಷ್ಟ ಹದ ಇರಲಿ, ತುಂಬ ದ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ. ಈಗ ನಾವು ಇದೊಂದು ಎರಡು ನಿಮಿಷ, ನಿಮಗೆ ಟೈಮ್ ಇದ್ದರೆ ಎರಡು ನಿಮಿಷ ಸೆಟ್ ಆಗೋ ಥರ ಬಿಡಿ, ಟೈಮ್ ಇಲ್ಲ ಅಂದರೆ ತಕ್ಷಣವೂ ಮಾಡ್ಬೋದು. ಹಾಗೇ ನಾನಿವಾಗ ಎರಡು ನಿಮಿಷ ಇದನ್ನು ಸೈಡ್ಗೆ ಇಡ್ತೀನಿ. ನೋಡಿ ಇವಾಗ ನಾನಿದು ಮಾಡಿರೋದು ಮಲ್ಟಿ ಮಿಲೆಟ್ ದೋಸೆ ಮಿಕ್ಸು. ಇದರಲ್ಲಿ ಏನೇನಿದೆ ಅಂದರೆ ಫಾಕ್ಸ್ಟೆಲ್ ಮಿಲೆಟ್ ಅಂತೆ ನೋಡಿ, ಅದೇನೋ ಕೂಡು millet, little millet, finger millet, ರಾಜ್ಮುಡಿ rice, urad dal, chana dal, jeera, ಇದು ಇಲ್ಲಿ ಕನ್ನಡದಲ್ಲೇ ಇದೆ ನೋಡಿ. ನವಣೆ, ಆರ್ಕ, ಸಾಮೆ, ರಾಗಿ, ರಾಜಮುಡಿ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಂತೆ ಇಷ್ಟು ಇದೆ. ನೀವು ಬೇಕಾದರೆ ಹೇಗೆ ಮಾಡೋದು ಅಂತಲೂ ಎಲ್ಲ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ತವಾ ಇಟ್ಬಿಟ್ಟು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮೊನ್ನೇನೋ ಕರ್ದಿರೋದಿತ್ತು, ಅದನ್ನೇ ಬಳಸ್ತೀನಿ ನಾನು. ನಾನು ಕೊಬ್ಬರಿ ಎಣ್ಣೆ ಸ್ವಲ್ಪ ಯೂಸ್ ಮಾಡೋದು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ. ಇದು ಹೆಂಚ್ಕಾಯಿಲಿ. ಅಷ್ಟರೊಳಗಡೆ ನಾನು ಏನು ಕರಿ ಮಾಡ್ಕೊಂಡಿದ್ದೀನಿ ತೋರಿಸ್ತೀನಿ ನೋಡಿ. ಪನ್ನೀರು, ತರಕಾರಿ ಎಲ್ಲ ಹಾಕ್ಬಿಟ್ಟು, ಎಲ್ಲ ಥರ ತರಕಾರಿ ಹಾಕ್ಬಿಟ್ಟು ಪನ್ನೀರು ಎಲ್ಲ ಹಾಕಿ ಈ ಥರ ಗೊಜ್ಜು ಮಾಡ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ಡಯಟ್ಗೆ ಆಗುತ್ತೆ. ಅದು ವಿಡಿಯೋನ ನಾನು ಇದರಲ್ಲಿ ಹಾಕಿದ್ದೀನಿ, ನಂದಿನಿ ಕನ್ನಡ ವ್ಲಾಗ್ಸಲ್ಲಿ. ಅದು ನನ್ನದೇ ಚಾನಲ್ಲು. ಒಂದು ಸರಿ ಹೋಗಿ ಚೆಕ್ ಮಾಡಿ ನಾನು ಹೇಗೆ ಮಾಡಿದ್ದೀನಿ, ಏನೇನು ಹಾಕಿದ್ದೀನಿ ಅಂತ ಹೇಳಿ. ಎರಡು ದೋಸೆ ಮಾಡ್ಕೊಂಡು ಒಂದಷ್ಟು ಗೊಜ್ಜಾಕೊಂಡು ತಿಂದರೆ ನಮ್ಮದು ಒಂದು ಟೈಮ್ದು ಡಯೆಟ್ಟು ಕಂಪ್ಲೀಟ್ ಆಗುತ್ತೆ ನೋಡಿ. ಬಿಸಿಯಾಗಿದೆ ನೋಡಿ. ನೀವು ಯಾವ ಥರ ದೋಸೆ ಮಾಡ್ತೀರೋ ಮಾಡಿ, ನಾನು ನೀರು ದೋಸೆ ಥರ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಮೂಲಿ ದೋಸೆ ಮಾಡ್ತೀರಲ್ಲ ಹಾಗೂ ಮಾಡ್ಬೋದು. ನಾನು ಸ್ವಲ್ಪ ತೆಳು ಇರಲಿ ಅಂತ ಹೇಳಿ ನೀರು ದೋಸೆ ಥರ ಮಾಡ್ತೀನಿ. ಗರು ಗರು ಗರುಮ್ ಗರುಮ್ ಇದ್ದರೆ ಆ ಗೊಜ್ಜಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ ನೋಡಿ. ಸ್ವಲ್ಪ ಮೇಲೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಮುಚ್ಚಿಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂತು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಪ್ಯಾಕೆಟ್ ಖಾಲಿ ಮಾಡಿದ್ದೀನೋ ನಾನು ಗೊತ್ತಿಲ್ಲ. ಯಾಕಂದರೆ ಅವ್ರಿಗೂ ಒಂದು ಬಿಸ್ನೆಸ್ ಆದಂಗೆ ಆಗುತ್ತೆ, ನನಗೂ ಅರ್ಜೆಂಟ್ ಇರುತ್ತೆ ಹೊರ್ಗಡೆ ಹೋಗಿ ವೀಡಿಯೋ ಮಾಡೋದಕ್ಕೆ, ಮನೇಲಿ ವೀಡಿಯೋ ಮಾಡೋದಕ್ಕೆ, ಡಯೆಟ್ಟು ಈ ಬೇಕಾಗುತ್ತೆ, ಅರ್ಜೆಂಟಿಗೆ ಬೇಕಾಗುತ್ತೆ ಇಂಥವೆಲ್ಲ. ಅದಕ್ಕೋಸ್ಕರ ತರಿಸಿಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ತರಿಸಿ, ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಒಂದು ಸರಿ ಅವ್ರಿಗೆ ಕಾಲ್ ಮಾಡಿ, ಅವರು ಹೇಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಎರಡು ಕಡೆಯೂ ನೀವು ಎಷ್ಟು ರೋಸ್ಟ್ ಬೇಕಾದರೂ ಮಾಡ್ಕೊಳ್ಬೋದು. ನಂಗೆ ಸಾಕು ನೋಡಿ.
ನೀವು ದಪ್ಪ ಆದರೂ ಹಾಕ್ಕೊಳ್ಬೋದು. ಇದು ಸ್ವಲ್ಪ ದಪ್ಪ ಮಾಡಿ ತೋರಿಸ್ದೆ, ದಪ್ಪ ಆದರೂ ಹಾಕ್ಕೊಳ್ಬೋದು ನೀವು, ಸ ತೆಳು ಆದರೂ ಹಾಕ್ಕೊಳ್ಬೋದು. ನೋಡಿ ಎಷ್ಟು ತೆಳು ಬಂದಿದೆ, ಹಿಂದ್ಗಡೆ ಇರೋ ಟೈಲ್ಸ್ ಎಲ್ಲ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೀವು, ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತೇಳಿ. ನಾವು ಎಷ್ಟೇ ಏನು ಹೇಳಿದ್ರು ನಿಮ್ಗದು ಟೇಸ್ಟ್ ನೋಡಿದಾಗಲೇ ಗೊತ್ತಾಗೋದು. ಇದು ನಾನು ದಪ್ಪ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿದೆ ನೋಡಿ. ನೀವು ನೀರು ದೋಸೆ ಅದಕ್ಕೆ ಕಲಿಸ್ಕೊಂಡು ಈ ಥರನೂ ನೋಡಿ, ಇದು ಗರುಮ್ ಗುರುಮ್ ಅಂತ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನನಗೆ ಈ ಥರ ಇಷ್ಟ ನೋಡಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಲಾಸ್ಟಲ್ಲಿ ಸಿಗ್ತಾಯಿದೆ. ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಮುಚ್ಚಿಟ್ಬಿಡೋಣ. ನೋಡಿ ಹೇಗೆ ಗರ್ಗರಿ ಬಂತು. ನೀವು ಇದನ್ನು ಒಂದು ಸರಿ ಆದರೂ ತಿರುಗ್ಸಾಕಿ, ಎರಡು ಕಡೆ ಆದರೂ ತಿರುಗ್ಸಾಕಿ, ಆ ಬಿಸಿಗೆ ಆಗುತ್ತೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನೋಡಿ ನೋಡಿ ಲಾಸ್ಟದ್ದು ಮಾಡಿದ್ದು ಎಷ್ಟು ತೆಳು ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ, ಮಕ್ಳಿಗೂ ಚೆನ್ನಾಗಿರುತ್ತೆ ಇದು. ಮಲ್ಟಿ ಮಿಲೆಟ್ ದೋಸಾ ಮಿಕ್ಸ್, ಎಲ್ಲ ತರಕಾರಿ ಹಾಕ್ಬಿಟ್ಟು ಕರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಎಲ್ಲ ನಮಗೆ ಇದರಲ್ಲಿ ಏನೇನಿದೆ ಅಂತ ಹೇಳಿದ್ನಲ್ಲ, ಎಲ್ಲ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಾವು ದಿನ ಅದೆಲ್ಲ ಸಪ್ ಸಪ್ರೇಟಾಗಿ ತಿನ್ನಲ್ಲ ಅಲ್ವಾ? ಹಾಗಾಗಿ ನೀವು ಏನೇ ಪಲ್ಯ ಇರಲಿ, ಚಟ್ನಿ ಏನಾದರೂ ಆಗುತ್ತೆ. ನಾನು ಸ್ವಲ್ಪ ತರಕಾರಿ ಎಲ್ಲ ತಿನ್ನಬೇಕು ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೊಳ್ತೀನಿ. ಮಧ್ಯ ಮಧ್ಯ ಕಡಲೆಬೇಳೆ ಹಾಕಿದಾರಲ್ಲ, ಕಟುಮ್ ಕುಟುಮ್ ಅಂತ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವೇನಾದರೂ ಕರಿ ಇರಲಿ, ಯಾವುದಾದ್ರೂ ಇರಲಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮೊನ್ನೆ ಮೂಗು ಚುಚ್ಕೊಂಡಿದ್ದು ವೀಡಿಯೋ ಹಾಕಿದ್ದೀನಿ, ನೋಡಿದ್ರಿ ಅಲ್ವಾ? ನಿನ್ನೆ ನಿನ್ನೆ ಚುಚ್ಕೊಂಡು ಹಾಕ್ಕೊಂಡೆ, ಏನೂ ನೋವಿಲ್ಲ ನೋಡಿ.
ಕಡಲೆಬೇಳೆ ಚೆನ್ನಾಗಿದೆ. ನಾನು ನಿಧಾನವಾಗಿ ತಿಂತೀನಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಒಂದು ಸರಿ ಆರ್ಡ್ರ್ ಮಾಡಿ, ನೀವೇ ಆಮೇಲೆ ಬಿಡಲ್ಲ, ಯಾವಾಗಲೂ ತರಿಸ್ಕೊಳ್ತೀರಾ. ಅಷ್ಟು ಚೆನ್ನಾಗಿದೆ ನಾಲ್ಕು ಪ್ರಾಡಕ್ಟ್ ಅವ್ರದ್ದು. ಮಾಲ್ಟ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ರಾಗಿ ಮಾಲ್ಟ್ ಖಾಲಿಯಾಗಿದೆ, ಇವತ್ತು ಹೇಳ್ದೆ ಕಳಿಸ್ತೀನಿ ಅಂತ ಅಂದಿದ್ದಾರೆ. ನಂಗೆ ಅದು ತುಂಬ ಇಷ್ಟ ಆಯಿತು ರಾಗಿ ಮಾಲ್ಟು. ರಾಗಿ ಮಾಲ್ಟದ್ದು ವಿಡಿಯೋ ಇದೆ, ಒಂದು ಸರಿ ನೋಡಿ ತರಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿ ಸುಳ್ಳ ನಿಜಾನ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟೊತ್ತು ನಾನು ನಿಧಾನವಾಗಿ ತಿಂತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.